Hello viewers, once again welcome back to ನಮ್ Kesaria Textile Company YouTube ಚಾನಲ್ದಾಗ. So ಇವತ್ತು ಈ ವಿಡಿಯೋದಾಗ ನಾ ಕಂಪ್ಲೀಟ್ ನಮ್ ಕಡೆ ಹಬ್ಬ ಸೀಸನ್ ಸ್ಟಾರ್ಟ್ ಆಯ್ತು, ನಿಮ್ಗೆಲ್ಲೂ ಗೊತ್ತಾಯ್ತು. ಸೊ ಕಸ್ಟಮರ್ ರಶ್ ತುಂಬಾನೇ ನಡ್ಲಕತ್ತ ನಮ್ ಕೇಸರಿ ಟೆಕ್ಸ್ಟೈಲ್ ಕಂಪನಿದಾಗ. ಅದೇ ಆಲ್ ಓವರ್ India ಇನ್ನೊಂದು ತಮ್ ತುಂಬಾ ಬ್ಯಾಂಗ್ಳೂರ್ ಇನ್ನ ಕರ್ನಾಟಕ ಬಲ್ಲಿದ ಡೈಲಿ ಬೇಸಿಸ್ ದಾಗ ನಮ್ ಕಸ್ಟಮರ್ಸ್ಗಳು ಬರ್ಲಾಕತ್ತಾರ. ಆಮೇಲೆ ತುಂಬಾ ಕಸ್ಟಮರ್ಸ್ಗಳು ಪರ್ಚೇಸ್ ಮಾಡ್ಕೊಂಡ್ ಬಂದಾರ. ಯಾರೈತೆ ಹೊಸ ಬಿಗಿನಿಂಗ್ ಮಾಡ್ಲಾಕತ್ತಾರ, ಇಲ್ಲಾಂದ್ರೆ ಈ ಹಬ್ಬ ಸೀಸನ್ಸ್ ಆಗಿ ಅವ್ರ ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡ್ಲಾಕತ್ತಾರ. ಸೊ ಅವರೆಲ್ಲೂ ವಿಸಿಟ್ ಮಾಡ್ಲಾಕತ್ತಾರ ಡೈಲಿ ಬೇಸಸ್ ಪೈನ. ಹರ್ ಕೌಂಟ್ ಪ್ರತಿ ಕೌಂಟರ್ದಾಗ ಅವ್ರು ಹತ್ತತ್ ಲಾಕ್ ಹತ್ತತ್ ಲಕ್ಷದ ಸೇಲ್ ಪರ್ಚೇಸಿಂಗ್ ಮಾಡ್ಕೊಂಡ್ ಹೋಗ್ಲಕತ್ತಾರ. ಯಾಕಂದ್ರು ಅವ್ರು ಡೈರೆಕ್ಟ್ ಬೆಟ್ಟಾಗಿರೋ ಒಂದ್ ಮ್ಯಾನುಫ್ಯಾಕ್ಚರ್ ಯೂನಿಟ್ ಅವ್ರಿಗೆ ಸ್ವಲ್ಪ ಭರೋಸಾ ಸಿಕ್ಕಿತ್ತು. ಆಮೇಲೆ ಅವ್ರಿಗೆ ಯೂನಿಕ್ ಪ್ರಾಡಕ್ಟ್ಸ್ಗಳು ಎಲ್ಲೋ ಸಿಗಿತ್ತು. So first of all so Kesaria Textile Company ಬಲ್ಲಿ ಬೆಟ್ಟಾಗಿ ನಿಮ್ಗೆ ಏನ್ ಬೆನಿಫಿಟ್ ಸಿಗುತ್ತ ಇನ್ನೊಂದು ಕ್ವಶನ್ ಐತಲ್ಲ. ಸೊ ಫಸ್ಟ್ ಬೆನಿಫಿಟ್ ಆಯ್ತು, Kesaria Textile Company ಒಂದ್ ಮ್ಯಾನುಫ್ಯಾಕ್ಚರ್ ಯೂನಿಟ್ ಆಯ್ತು. ಸೊ ಮ್ಯಾನುಫ್ಯಾಕ್ಚರ್ ಯೂನಿಟ್ ಇದ್ದಾಗ ಡೈಲಿ ಬೇಸಿಸ್ ದಾಗ ನಿಮ್ಗೆ ಹೊಸ ಕಾನ್ಸೆಪ್ಟ್ಗಳು ಸಿಗ್ತದ. ಆಮೇಲೆ ಮಾರ್ಕೆಟ್ ದಾಗ ಏದೈತೆ ಅನ್ಕಾಮನ್ ಆರ್ಟಿಕಲ್ಸ್ ಆಯ್ತು, ಅದರ್ಕನ್ನ ಬೆಟರ್ ಕ್ವಾಲಿಟಿದಾಗ ಇನ್ನ ಬೆಟರ್ ಸ್ಯಾಂಪಲಿಂಗ್ ದಾಗ ಈ ತರ ಬ್ಯೂಟಿಫುಲ್ ಆರ್ಟಿಕಲ್ಸ್ಗಳು ಎಲ್ಲೋ ಸಿಗಿತ್ತು. ಆಮೇಲೆ Kesaria Textile Company ನಿಮ್ಗೂ women related, men's related, kids related ಗಳು ಎಲ್ಲೋ ಅಂತ ಆರ್ಟಿಕಲ್ಸ್ಗಳು ಎಲ್ಲೋ ಸಿಗಿತ್ತು ಕಂಪ್ಲೀಟ್ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ದಾಗ. ಸೊ ಈ ವಿಡಿಯೋ ಶೂಟ್ ಮಾಡ್ಲಕ್ ರೀಸನ್ ಏನಂದ್ರು, ಸೊ ಇವತ್ತು ವಿಡಿಯೋದಾಗ ನಾವ್ ಒಂದ್ ನಿಮ್ಗೆ ಒರೇ ಬರೇ ಒಂದ್ ಕ್ಯಾಟ್ಲಾಗ್ ತೋರಿಸ್ತೀನಿ. ಅದಿ ಆ ಕ್ಯಾಟ್ಲಾಗ್ ನಿಮ್ ನಿಮ್ ವ್ಯಾಪಾರದಾಗ ಆಡ್ ಮಾಡ್ಕೊಂಡ್ರು ಸೊ ತುಂಬಾ ಅಂದ್ರು ತುಂಬಾ ಮಾರ್ಜಿನ್ ಸಿಗಿತ್ತು. ಸೊ ನೀವು ನೋಡ್ಲಕದ್ರಲ್ಲ, ಸೊ ಈ ತರ ಬ್ಯೂಟಿಫುಲ್ ಈ ಸೀರಿದಾಗ ನೀವು ನೋಡ್ಕೊಂಡ್ರು ಕಾಂಚೀವರಂ ಇನ್ನ ಪಟ್ಟು ಕಾನ್ಸೆಪ್ಟ್ ದಾಗ ಟೂ ಕಾಂಬಿನೇಷನ್ಸ್ ದಾಗ ನಾವು ಈ ಸೀರೆಗಳೆಲ್ಲೋ ಡಿಸೈನ್ ಮಾಡ್ಬಿಟ್ಟಿವಿ. ಸೊ ಕಲರ್ ಚಾರ್ಟ್ ನೀವು ನೋಡ್ಕೊಂಡ್ರು, ಸೊ ನಮ್ ಕಡೆ ತುಂಬಾನೇ ಯೂನಿಕ್ ಕಲರ್ ಚಾರ್ಟ್ ಏದೈತೆ ಬೇಕಾಯ್ತು, ಸೊ ಆ ಕಲರ್ ಚಾರ್ಟ್ ದಾಗ ನಮ್ಮ ಆರ್ಟಿಕಲ್ಸ್ಗಳು ಎಲ್ಲೋ ಡಿಸೈನ್ ಮಾಡಿಬಿಟ್ಟಿ. ಸೊ ಈ ತರ ಬ್ಯೂಟಿಫುಲ್ ಆರ್ಟಿಕಲ್ಸ್ಗಳು ನಿಮ್ಗೆ ಪರ್ಚೇಸ್ ಮಾಡೋದಾಯ್ತು, ಇಲ್ಲಾಂದ್ರು ಡೈರೆಕ್ಟ್ ವಿಸಿಟ್ ಮಾಡೋದೈತಂದ್ರು ಸ್ಕ್ರೀನ್ ಮ್ಯಾಗ ಕೊಟ್ರಿ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊರಿ. ಸೊ ಅಲ್ಲಿ ನಿಮ್ಗೂ ನಿಮ್ಗೆ ಈ ಲ್ಯಾಂಗ್ವೇಜ್ ಬೇಕಾಯ್ತು, ಆ ಲ್ಯಾಂಗ್ವೇಜ್ ಅಕಾರ್ಡಿಂಗ್ ನೀವು ಕಸ್ಟಮೈಸ್ ಮಾಡ್ಕೊಂಡು ನಿಮ್ ಕಾಲ್ ನೀವು ಮಾತಾಡ್ಕೊರಿ. ಸೊ ನೀವು ಮನೆ ಕುಂತೆ ಕ್ಯಾಶ್ ಆನ್ ಡೆಲಿವರೀಸ್ ಆಗ ಆರ್ಡರ್ಸ್ಗಳು ಪ್ಲೇಸ್ ಮಾಡ್ಕೋಸಕ್ತೆ. ಸೊ ಈಗ ನಾವು ಸ್ಟಾರ್ಟ್ ಮಾಡೋ ಪ್ರಾಡಕ್ಟ್ ಡೀಟೇಲಿಂಗ್ ವಿಡಿಯೋ. ಸೊ ವಿಡಿಯೋದಾಗ ನಾ ಏದೈತೆ ಆರ್ಟಿಕಲ್ಸ್ಗಳು ನಿಮ್ಗೆ ತೋರಿಸ್ತೀನಿ, ಬರೀ ಯೂನಿಕ್ ಇನ್ನ ಕಂಪ್ಲೀಟ್ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ದಾಗ ಆರ್ಟಿಕಲ್ಸ್ಗಳು ತೋರಿಸ್ತೀನಿ. ಸೊ ಒಂದ್ಸರಿ ಈ ಆರ್ಟಿಕಲ್ಸ್ಗಳು ತೋರ್ ನೋಡ್ಕೊಂಡು, ಸೊ ಈ ಆರ್ಟಿಕಲ್ ನೀವು ನೋಡ್ಕೊಂಡ್ರು ಇದ್ರಾಗ ನಿಮ್ಗೂ ಸ್ವಲ್ಪ ಏನಂತಾರ ಬನಾರಸಿ ಟಚ್ ಅಪ್ ಆಯ್ತು. ಆಮೇಲೆ ಇಲ್ಲಿ ನೀವು ನೋಡ್ಕೊಂಡ್ರೆ ಪಲ್ಲು ಏರಿಯಾದಾಗ ಸೊ ಈ ವಲ್ ಈ ವರ್ಕ್ ಎಲ್ಲಷ್ಟು ನಿಮ್ಗೂ ಕಾಂಚೀವರಂದಾಗ ಸಿಗುತ್ತದ. ಸೊ ಕಾಂಚೀವರಂ ಸಿಲ್ಕ್ ಅಂತ ಇದು ಪ್ಯೂರ್ ಸಿಲ್ಕ್ ಆಯ್ತು. ಸೊ ಇದ್ರಾಗ ನೀವು ನೋಡ್ಕೊಂಡ್ರು ಕಂಪ್ಲೀಟ್ ನಮ್ದು ಈ ಶೈನಿಂಗ್ ಫ್ಯಾಬ್ರಿಕ್ ಐತಲ್ಲ ಶೈ ಸಿಲ್ಕ್ದಾಗ, ಸೊ ಆ ತರ ಶೈನಿಂಗ್ ನಿಮ್ಗೆ ಈ ಆರ್ಟಿಕಲ್ಸ್ಗಳ್ದಾಗ ಸಿಗಿತ್ತು. ಆಮೇಲೆ ಬಾರ್ಡರ್ಸ್ ನೀವು ನೋಡ್ಕೊಂಡ್ರು ಸೊ ಪಟ್ಟು ಬಾರ್ಡರ್ಸ್ ಏದೈತೆ ಬೇಕಾಯ್ತು, ಸೊ ಆ ತರ ಪಟ್ಟು ಕಾನ್ಸೆಪ್ಟ್ ದಾಗ ಬಾರ್ಡರ್ಸ್ಗಳು ಎಲ್ಲೋ ಸಿಗಿತ್ತು. ಅಗೇನ್ ನೀವು ಇಲ್ಲಿ ನೀವು ನೋಡ್ಕೊಂಡ್ರು ಸೊ ಈ ಕಲರ್ ಆಯ್ತು ಲೆಮನ್ ಗ್ರೀನ್. ಸೊ ನಿಮ್ಗೆ ಬ್ಲೌಸ್ ಇಲ್ಲಿ ನೀವು ಬಾರ್ಡರ್ದಾಗ ನೋಡ್ಕೊಂಡ್ರೆ ಅಗೇನ್ ಕಾಂಟ್ರಾಸ್ಟ್ ಪ್ಯಾಟರ್ನ್ ದಾಗ ಅಂದ್ರೆ ರಾಣಿ ಕಲರ್ ದಾಗ ನಿಮ್ಗೂ ಬಾರ್ಡರ್ಸ್ಗಳು ಸಿಗಿತ್ತು. ಆಮೇಲೆ ಇಲ್ಲಿ ನೀವು ನೋಡ್ಕೊಂಡ್ರೆ ಪ್ರಾಪರ್ ಗೋಲ್ಡನ್ ಜರಿ ಫಿನಿಶಿಂಗ್ ದಾಗ ನಿಮ್ಗೆ ಆರ್ಟಿಕಲ್ಸ್ಗಳು ಅವೈಲೇಬಲ್ ಆಯ್ತು. ಆಮೇಲೆ ನೀವು ಬಾಡಿ ಮ್ಯಾಗ್ ನೋಡ್ಕೊಂಡ್ರು ಸೊ ಈ ತರ ಬೂಟಿ ಕಸ್ ಕಾಶ್ಮೀರಿ ಬೂಟಿ ಅನ್ಕೋತತಿ. ಸೊ ಆ ತರ ಕಂಪ್ಲೀಟ್ ವೀವಿಂಗ್ ಪಾರ್ಟ್ದಾಗ ನಿಮ್ಗೆ ಆರ್ಟಿಕಲ್ಸ್ಗಳು ಅವೈಲೇಬಲ್ ಆಯ್ತು. ಸೊ ಅಲ್ಲಿ ನೀವು ನೋಡ್ಕೊಂಡ್ರೆ ಪ್ರಾಪರ್ ವೀವಿಂಗ್ ಕೆಲ್ಸದಾಗ ನಿಮ್ಗೆ ಆರ್ಟಿಕಲ್ಸ್ಗಳು ಸಿಗಿತ್ತು, ಪ್ರಾಪರ್ ಫಿನಿಶಿಂಗ್. ಅಗೇನ್ ಈ ಪ್ರಾಡಕ್ಟ್ ನೀವು ನೋಡ್ಕೊಂಡ್ರೆ ಇದು ವೇರ್ ಮಾಡ್ನಾಗ ನಿಮ್ಗೆ ಏನ್ ಹಟ್ಟಿಂಗ್ ಇರಲ್ಲ, ಏನಿರಲ್ಲ, ಯಾಕಂದ್ರೆ ಸಾಫ್ಟ್ ಜರಿದಾಗ ಈ ಆರ್ಟಿಕಲ್ ಅವೈಲೇಬಲ್ ಆಯ್ತು. ಆಮೇಲೆ ಈ ವಿಡಿಯೋದಾಗ ನೀವು ಪ್ರಾಡಕ್ಟ್ ನೋಡ್ಕೊಂಡ್ರೆ proper six point thirty meter ಕಟ್ದಾಗ ನಿಮ್ಗೆ ಆರ್ಟಿಕಲ್ ಸಿಗಿತ್ತು. ಇನ್ನ ಒನ್ ಮೀಟರ್ ಬ್ಲೌಸ್ ಆರ್ಟಿಕಲ್ಸ್ಗಳು ಸಿಗುತ್ತು. ಸೊ ವಿಡಿಯೋ ಕಂಪ್ಲೀಟ್ ನೋಡ್ಕೋರಿ, ಯಾಕಂದ್ರೆ ಅಲ್ಟಿಮೇಟ್ ಸೆಗ್ಮೆಂಟ್ ದಾಗ ನಾವು ವಿಡಿಯೋ ಶೋ ಮಾಡ್ಲಕತ್ತೀನಿ. ಸೊ ಬರೇ ಒಂದೇ ಕ್ಯಾಟ್ಲಾಗ್ ತೋರ್ಸ್ಲಕತ್ತೀನಿ. ಆಮೇಲೆ ಎಕ್ಸಾಕ್ಟ್ ಪ್ರೈಸ್ ಮಾಹಿತಿ ಬೇಕಂದ್ರೆ ಸ್ಕ್ರೀನ್ ಮ್ಯಾಗ ಕೊಟ್ರಿ ನಂಬರ್ ಕಾಂಟ್ಯಾಕ್ಟ್ ಮಾಡ್ರಿ, ನಮ್ಮ ಆನ್ಲೈನ್ ಟೀಮ್ ನಿಮ್ಗೆ ಎಕ್ಸಾಕ್ಟ್ ಪ್ರೈಸ್ ಮಾಹಿತಿ ಕೊಡ್ತಾರ. ಸೊ ಇಲ್ಲಿ ಬಂತು ನಮ್ದು ಲಾಸ್ಟ್ ಏರಿಯಾ. ಸೊ ಈ ಲಾಸ್ಟ್ ಏರಿಯಾದಾಗ ನೀವು ನೋಡ್ಕೊಂಡ್ರು, ಸೊ ಇದೈತಿ ನೀವು ಬಾಡಿ ಮ್ಯಾಗ ನೋಡ್ಕೊಂಡ್ರಿ ಅದಾಯ್ತು ಲೆಮನ್ ಗ್ರೀನ್. ಆಮೇಲೆ ಇಲ್ಲಿ ನೀವು ನೋಡ್ಕೊಂಡ್ರೆ ಸ್ವಲ್ಪ ಡಾರ್ಕ್ ಗ್ರೀನ್ ಕಲರ್ದಾಗ ನಿಮ್ಗೆ ಬ್ಲೌಸ್ ಸಿಗಿತ್ತು ನೋಡ್ಕೊರಿ. ಸೊ ಈ ತರ ಬ್ಯೂಟಿಫುಲ್ ಕಾನ್ಸೆಪ್ಟ್ ದಾಗ. ಆಮೇಲೆ ಬಾರ್ಡರ್ಸ್ ನೀವು ನೋಡ್ಕೊಂಡ್ರು ಇಂಥ ಪ್ರಾಪರ್ ಗೋಲ್ಡನ್ ಜರಿದಾಗ ನಿಮ್ಗೆ ಬಾರ್ಡರ್ ಸಿಗಿತ್ತು. ಆಮೇಲೆ ಬಾಡಿ ಮ್ಯಾಗ ನೀವು ನೋಡ್ಕೊಂಡ್ರೆ ಸಿಂಪಲ್ ಅಂಡ್ ಸೋಬರ್ ಏದೈತೆ ನಮ್ ಸಿಲ್ಕ್ ವೆರೈಟಿದಾಗ ಸೊ ಸ್ವಲ್ಪ ರಿಚ್ನೆಸ್ ಸಿಗ್ತದಲ್ಲ, ಅದು ಬೇಕಾಯ್ತು. ಅದು ಸಿಂಪಲ್, ನೀವು ಎಷ್ಟು ಸಿಂಪಲ್ ವೇರ್ ಮಾಡಿದ್ರು ಅಷ್ಟು ರಿಚ್ ಕಾನ್ಸೆಪ್ಟ್ಗಳು ನಿಮ್ಗೆ ಕಾಣಿಸ್ತದ. ಸೊ ಬೇರೆ ಕಲರ್ಸ್ಗಳು ಎಲ್ಲೋಸ್ ನೀವು ನೋಡ್ಕೊಂಡ್ರು, ಸೊ ಈ ತರ ಬೇರೆ ಕಲರ್ಸ್ಗಳು ಎಲ್ಲೋಸ್ ನಿಮ್ಗೆ ಇಲ್ಲಿ ಸಿಗುತ್ತೆ ನೋಡ್ಕೊರಿ. ಸೊ ಎಲ್ಲೋ ಸೆಟ್ ಆಫ್ ಸಿಕ್ಸ್ ಆಪ್ಷನ್ಸ್ ಆಯ್ತು. ಸೆಟ್ ಆಫ್ ಸಿಕ್ಸ್ ದಾಗ ಸಿಕ್ಸ್ ಗೆ ಸಿಕ್ಸ್ ಬೆಸ್ಟ್ ಆಪ್ಷನ್ಸ್ಗಳು ಆಯ್ತು. ಇನ್ನ ಬೆಸ್ಟ್ ಕಲರ್ ಚಾರ್ಟ್ ಆಯ್ತು. ಸೊ ಈ ತರ ಬ್ಯೂಟಿಫುಲ್ ಆರ್ಟಿಕಲ್ಸ್ಗಳು ಎಲ್ಲೋ ನಮ್ ಕಡೆ ತುಂಬಾನೇ ನಡೀತದ. ಸೊ ಈ ಫೆಸ್ಟಿವಲ್ ಅಂದ್ರೆ ಈ ಹಬ್ಬ ಸೀಸನ್ ದಾಗ ನಿಮ್ಗೆ ತುಂಬಾ ಮಾರ್ಜಿನ್ಸ್ ಬೇಕು, ತುಂಬಾ ಪ್ರಾಫಿಟ್ಸ್ ಬೇಕಂದ್ರು ಸೊ ಈ ಆರ್ಟಿಕಲ್ ಪರ್ಚೇಸ್ ಮಾಡ್ಕೊಂಡು ನಿಮ್ ಅಂಗಡಿದಾಗ ಆಡ್ ಮಾಡ್ಕೊರಿ ಇವತ್ತು. ಯಾಕಂದ್ರು ಸೊ ಫಾಸ್ಟ್ ಮೂವಿಂಗ್ ಆರ್ಟಿಕಲ್ಸ್ ಆಯ್ತು, ಬರೇ two hundred to three hundred pieces ಆಯ್ತು. ಸೊ ನೀವು ಆರ್ಡರ್ ಮಾಡ್ಕೊಂಡ್ರು ನಿಮ್ಗೆ ಈ ಆರ್ಟಿಕಲ್ಸ್ಗಳು ಸಿಗ್ತಾವ ಕಡಿಮೆನ ರೀಸನಬಲ್ ಪ್ರೈಸ್ ಆಗ. ಸೊ ಇನ್ನ ಯಾಕ್ ತಡ ಮಾಡ್ಲಕತ್ತೀರಿ? ಸೊ ಈ ಹಬ್ಬ ಸೀಸನ್ ದಾಗ ನಿಮ್ಗೆ ಡೈಲಿ ಬೇಸಿಸ್ ದಾಗ ಅಪ್ಡೇಟ್ಸ್ಗಳು ಬೇಕಂದ್ರು ನಮ್ಮ ಯೂಟ್ಯೂಬ್ ಚಾನಲ್ ಇವತ್ತೇ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊರಿ. ಯಾಕಂದ್ರೆ ನಾ ಡೈಲಿ ಬೇಸಿಸ್ ಮ್ಯಾಗ ನಿಮ್ಗೆ ಹೊಸ ಹೊಸ ಕಲೆಕ್ಷನ್ಸ್ಗಳು ತೋರಿಸ್ತಾ ಇರ್ತೀನಿ. ಸೊ ಅಂತ ಎಲ್ಲ ನಿಮ್ಗೆ ಈ ವಿಡಿಯೋ ಚಲೋ ಅನ್ಸರು ಇವತ್ತೇ ಲೈಕ್ ಮಾಡ್ರಿ, ಇನ್ನ ಕಮೆಂಟ್ ಮಾಡ್ರಿ ನೀವು ಎಲ್ಲಿಂದ ನೋಡ್ಲಕತ್ತೀರಿ. ಇನ್ನ ನಿಮ್ಗೆ ಫ್ಯೂಚರ್ದಾಗ ಈ ಕ್ಯಾಟಗರಿದಾಗ ಆರ್ಟಿಕಲ್ಸ್ಗಳು ಬೇಕಾಯ್ತು ನಾನು ಕಮೆಂಟ್ ಮಾಡಿದ್ರು ಆ ಕಮೆಂಟ್ ಬ್ಯಾಗ ಆ ವಿಡಿಯೋನ ಶೂಟ್ ಮಾಡಿ ನಿಮ್ಗೆ ಪ್ರೊವೈಡ್ ಮಾಡ್ಬಿಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಭೇಟಾಗ ಅಲ್ಲಿಂದ ಬಾಯ್, ನಮಸ್ತೆ.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।